ಎಪ್ಪತ್ಮೂರನೇ ಪ್ರಶ್ನೆಯನ್ನ ಗಮನಿಸಿ. ಒಬ್ಬ ವ್ಯಕ್ತಿಯು ಸೋಮವಾರದಿಂದ ಶನಿವಾರದವರೆಗೆ ಒಂದು ಅಂಗಡಿಯಲ್ಲಿ ಕೆಲಸ ಮಾಡುತ್ತಾನೆ. ಅವನು ಪ್ರತಿದಿನದ ಗಳಿಕೆಯು ಒಂದು ಸಮಾಂತರ ಶ್ರೇಣಿಯಲ್ಲಿದೆ. ಸೋಮವಾರದಿಂದ ಬುಧವಾರದವರೆಗಿನ ಒಟ್ಟು ಗಳಿಕೆಯು ರೂಪಾಯಿ ಐದ್ನೂರ ಇಪ್ಪತ್ತೈದು ಆಗಿದ್ದು, ಶುಕ್ರವಾರದ ಗಳಿಕೆಯು ಸೋಮವಾರದ ಗಳಿಕೆಗಿಂತ ನೂರು ರೂಪಾಯಿ ಹೆಚ್ಚಾಗಿದ್ದರೆ ಅವನ ಪ್ರತಿದಿನದ ಗಳಿಕೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಒಬ್ಬ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ, ಸೋಮವಾರದಿಂದ ಶನಿವಾರದವರೆಗೆ ಕೆಲಸ ಮಾಡ್ತಾನೆ. ಸೊ ದೈನಂದಿನ ಗಳಿಕೆ ಹೇಗಿದೆ, ಸಮಾಂತರ ಶ್ರೇಣಿಯಲ್ಲಿದೆ. ಸೊ ಮೊದಲ ದಿನ ಯಾವುದು, ಸೋಮವಾರ. ಸೋಮವಾರದ ಗಳಿಕೆಯನ್ನ ನಾವು ಮೊದಲ ಪದ ಅಂತ ತಗೊಳ್ಳೋಣ, ಎ. ಸಾಮಾನ್ಯ ವ್ಯತ್ಯಾಸ ಏನ್ ಹೇಳಿ, ಡಿ ಎಂದು ಊಹಿಸ್ಕೊಳ್ಳೋಣ. ಸೊ ಇಲ್ಲಿ ಅವನ ದಿನ ದಿನವಾರು ಗಳಿಕೆಗಳನ್ನ ಹೇಗ್ ಬರಿಬಹುದು ಹೇಳಿ, ಸೋಮವಾರದ ಗಳಿಕೆ. ಸೊ ಇದು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎ, ಮಂಗಳವಾರದ ಗಳಿಕೆ ಎ ಪ್ಲಸ್ ಡಿ, ಬುಧವಾರದ್ದು ಎ ಪ್ಲಸ್ ಟು ಡಿ, ಗುರುವಾರ ಎ ಪ್ಲಸ್ ತ್ರೀ ಡಿ, ಶುಕ್ರವಾರ ಎ ಪ್ಲಸ್ ಫೋರ್ ಡಿ, ಶನಿವಾರ A plus five D. Okay, A, A plus D, A plus two D, A plus three D, A plus four D, A plus five D. ಮೊದಲನೆಯ ವ್ಯಾಖ್ಯಾನವನ್ನ ನೋಡಿ. ಸೋಮವಾರದಿಂದ ಬುಧವಾರದವರೆಗಿನ ಒಟ್ಟು ಗಳಿಕೆ ಎಷ್ಟಾಗಿದೆ ಅಂತೆ, ಐದ್ನೂರ ಇಪ್ಪತ್ತೈದು ಅಲ್ವಾ? ಸೊ ಏನ್ ಬರಿಬೋದು ಹೇಳಿ, ಸೋಮವಾರದಿಂದ ಬುಧವಾರ ಅಂದ್ರೆ A plus A plus D, A plus two D. So ಇಲ್ಲಿವರೆಗೂ ಅವುಗಳ ಮೊತ್ತ ಏನಾಗ್ತಾ ಇದೆ, ಐದ್ನೂರ ಇಪ್ಪತ್ತೈದು ಆಗ್ತಾ ಇದೆ. ಸೊ ಇದನ್ನ ಸಾಲ್ವ್ ಮಾಡಿ, ಇದೆಷ್ಟು ಬರುತ್ತೆ, ಎ ಎ ಎ ಮೂರು ಎ ಪ್ಲಸ್ ಮೂರು ಡಿ is equal to ಐದ್ನೂರ ಇಪ್ಪತ್ತೈದು. ಸೊ ಇಲ್ಲಿ ಎರಡು ಕಡೆ ಮೂರ ಮೂರನ್ನ ಭಾಗಿಸಿದಾಗ, ಸೊ ಇಲ್ಲ ಮೂರನ್ನ ಸಾಮಾನ್ಯವಾಗಿ ತೆಗೆದುಕೊಂಡ್ರೆ A plus D is equal to ಐದ್ನೂರ ಇಪ್ಪತ್ತೈದು. ಸೊ ಎರಡು ಕಡೆ ಮೂರರಿಂದ ಭಾಗಿಸಿದಾಗ A plus D is equal to ಐದ್ನೂರ ಇಪ್ಪತ್ತೈದು ಡಿವೈಡೆಡ್ ಬೈ ಮೂರು. ಓಕೆ, ಸೊ ಇದನ್ನ ಭಾಗಿಸಿ ಮೂರು ಒಂದ್ಲೆ ಮೂರು ಒಂದ್ಲೆ ಮೂರು, ಎರಡು ಉಳಿಯತ್ತೆ, ಮೂರು ಏಳ್ಲೆ ಇಪ್ಪತ್ತೊಂದು, ಮೂರೈದ್ಲೆ ಹದಿನೈದು. So A plus D is equal to ನೂರ ಎಪ್ಪತ್ತೈದು. ಓಕೆ, ಸೊ ಇದು ಸಮೀಕರಣ ಒಂದು ಅಂತ ಇಟ್ಕೊಳ್ಳೋಣ. ಸೊ ಇಲ್ಲಿ ಎರಡನೆಯ ಷರತ್ತೇನಿದೆ ನೋಡಿ, ಶುಕ್ರವಾರದ ಗಳಿಕೆಯು ಸೋಮವಾರದ ಗಳಿಕೆಗಿಂತ ನೂರು ರೂಪಾಯಿ ಹೆಚ್ಚಾಗಿದೆ. ಸೊ ಇದನ್ನ ಹೇಗ್ ಬರಿಬೋದು, ಶುಕ್ರವಾರದ ಗಳಿಕೆ ಏನ್ ಹೇಳಿ, ಎ ಪ್ಲಸ್ ಫೋರ್ ಡಿ ಅಲ್ವಾ? ಸೋಮವಾರದ ಗಳಿಕೆ ಏನು, ಎ. ನೋಡಿ ಇಲ್ಲಿ, ಸೊ ಸಮಾಂತರ ಶ್ರೇಣಿಯಲ್ಲಿದೆ. ಶುಕ್ರ ಶುಕ್ರವಾರದ ಗಳಿಕೆ ಎ ಪ್ಲಸ್ ಫೋರ್ ಡಿ, ಸೋಮವಾರದ ಗಳಿಕೆ ಎ ಇದೆ. ಸೊ ಇಲ್ಲಿ ಏನಿದೆ ವ್ಯಾಖ್ಯಾನ? ಶುಕ್ರವಾರದ ಗಳಿಕೆ ಹೇಗಿದೆ ಅಂತೆ? ಸೋಮವಾರದ ಗಳಿಕೆಗಿಂತ ನೂರು ರೂಪಾಯಿ ಹೆಚ್ಚಾಗಿದೆ. ಸೊ ಈ ರೀತಿ ಬರುತ್ತೆ. ಸೊ ಈಗ ಇದನ್ನ ಸಾಲ್ವ್ ಮಾಡಿ. ಸೊ ಎರಡು ಕಡೆ ಎ ಇದೆ, ಕ್ಯಾನ್ಸಲ್ ಆಗ್ಬಿಡತ್ತೆ. Four D is equal to ನೂರು. ಸೊ ಎರಡು ಕಡೆ ನಾಲ್ಕರಿಂದ ಭಾಗಿಸಿದಾಗ ಡಿ is equal to ನೂರು ಬೈ ನಾಲ್ಕು ಆಗತ್ತೆ. So D is equal to ನಾಲ್ಕು ಒಂದ್ಲೆ ನಾಲ್ಕ್, ಎರಡ್ಲೆ ಎಂಟು, ನಾಲ್ಕೈದ್ಲೆ ಇಪ್ಪತ್ತು. So D is equal to ಇಪ್ಪತ್ತೈದು ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂತ ಹೇಳಿ? ಇಪ್ಪತ್ತೈದು ಬಂತು. ಸೊ ಈಗ ಎ ಮೌಲ್ಯವನ್ನ ಫೈಂಡ್ ಔಟ್ ಮಾಡ್ಬೋದಲ್ವಾ? ಸೊ ಎ ಮೌಲ್ಯವನ್ನ ಸಮೀಕರಣ ಒಂದರಲ್ಲಿ ಹಾಕಿದ್ರೆ ನಿಮ್ಗೆ ಎ ಸಿಕ್ಬಿಡತ್ತೆ. So D is equal to ಇಪ್ಪತ್ತೈದು. ಸೊ ಸಮೀಕರಣ ಒಂದು ಯಾವ್ದು ಹೇಳಿ? ಸಮೀಕರಣ ಒಂದು ಏನ್ ಬಂದಿದೆ? A plus D is equal to ನೂರ ಎಪ್ಪತ್ತೈದು. A plus D is equal to ನೂರ ಎಪ್ಪತ್ತೈದು. ಸೊ ಎ ಪ್ಲಸ್ ಡಿ ಏನ್ ಹೇಳಿ? ಇಪ್ಪತ್ತೈದು is equal to ನೂರ ಎಪ್ಪತ್ತೈದು. So A is equal to ನೂರ ಎಪ್ಪತ್ತೈದು ಮೈನಸ್ ಇಪ್ಪತ್ತೈದು. So A is equal to ನೂರ ಐವತ್ತು. ಸೊ ಹಾಗಾಗಿ ಇಲ್ಲಿ ಸೋಮವಾರದ ಗಳಿಕೆ ಎಷ್ಟಾಯ್ತು ಹೇಳಿ? ನೂರ ಐವತ್ತು ರೂಪಾಯಿ ಅಂತ ಆಯ್ತು. ಸೊ ನಮ್ಗೀಗ ಪ್ರತಿ ದಿನದ ಗಳಿಕೆಯನ್ನ ಲೆಕ್ಕಾಚಾರ ಹಾಕ್ಬೇಕು ಅಲ್ವಾ? ಸೊ ಇದು ಸಮಾಂತರ ಶ್ರೇಣಿಯಲ್ಲಿದೆ. ಸೊ ಪ್ರತಿ ದಿನದ ಗಳಿಕೆಯನ್ನ ಲೆಕ್ಕಾಚಾರ ಹಾಕೋಣ. ಸೊ ಇಲ್ಲಿ ಎ ನೂರ ಐವತ್ತು ರೂಪಾಯಿ, ಡಿ ಇಪ್ಪತ್ತೈದು ರೂಪಾಯಿ. ಸೊ ಇದನ್ನ ಬಳಸಿ ಪ್ರತಿದಿನದ ಗಳಿಕೆಯನ್ನ ಲೆಕ್ಕಾಚಾರ ಹಾಕೋಣ. ಸೊ ಇಲ್ಲಿ ಸೋಮವಾರದ ಗಳಿಕೆ ಎ is equal to ನೂರ ಐವತ್ತು, ಮಂಗಳವಾರದ ಗಳಿಕೆ ಎ ಪ್ಲಸ್ ಡಿ. ಸೊ ಇದೇನಾಗತ್ತೆ ಹೇಳಿ? ನೂರ ಐವತ್ತು ಪ್ಲಸ್ ಇಪ್ಪತ್ತೈದು is equal to ನೂರ ಎಪ್ಪತ್ತೈದು ರೂಪಾಯಿ. ಸೊ ಬುಧವಾರದ ಗಳಿಕೆ A plus two D. So ನೂರ ಐವತ್ತು ಪ್ಲಸ್ ಇಪ್ಪತ್ತೈದು ಇಂಟು ಎರಡು ಎಷ್ಟು ಬರುತ್ತೆ? ಐವತ್ತು. ಸೊ ಇದು ಎಷ್ಟಾಗತ್ತೆ ಹೇಳಿ? ಎರಡ್ ನೂರು ರೂಪಾಯಿ. ಗುರುವಾರದ ಗಳಿಕೆ A plus three D. So ನೂರ ಐವತ್ತು ಪ್ಲಸ್ ಎಪ್ಪತ್ತೈದು ರೂಪಾಯಿ. ಸೊ ಇದೆಷ್ಟಾಗತ್ತೆ? ಎರಡ್ ನೂರ ಇಪ್ಪತ್ತೈದು ರೂಪಾಯಿ. ಸೊ ಶುಕ್ರವಾರದ ಗಳಿಕೆ A plus four D. So ನೂರ ಐವತ್ತು ಪ್ಲಸ್ ನೂರು, ಎರಡ್ ನೂರ ಐವತ್ತು. ಶನಿವಾರದ ಗಳಿಕೆ A plus five D. So ನೂರ ಐವತ್ತು ಪ್ಲಸ್ ನೂರ ಇಪ್ಪತ್ತೈದು is equal to ಎರಡ್ ನೂರ ಎಪ್ಪತ್ತೈದು. ಸೊ ಹಾಗಾದ್ರೆ ವ್ಯಕ್ತಿ ಪ್ರತಿದಿನದ ಗಳಿಕೆ ಸೋಮವಾರದ್ದು ನೂರ ಐವತ್ತು ರೂಪಾಯಿ, ಮಂಗಳವಾರದ್ದು ನೂರ ಎಪ್ಪತ್ತೈದು ರೂಪಾಯಿ, ಬುಧವಾರದ್ದು ಎರಡ್ ನೂರು ರೂಪಾಯಿ, ಗುರುವಾರದ್ದು ಎರಡ್ ನೂರ ಇಪ್ಪತ್ತೈದು, ಶುಕ್ರವಾರ ಎರಡ್ ನೂರ ಐವತ್ತು, ಶನಿವಾರ ಎರಡ್ ನೂರ ಎಪ್ಪತ್ತೈದು ರೂಪಾಯಿ ಆಗಿದೆ.